ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರ ನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಈ ಒಂದು ಸ್ವಾಮಿ ಸಮರ್ಥರ ಪಾದುಕೆ ಅದರ ಮೇಲೆ ಪಾರಾಯಣ ಬುಕ್ ಇಟ್ಟಿದ್ದೀವಿ. ಸೊ ತುಂಬ ದಿನಗಳಾಯಿತು ವಿಡಿಯೋ ಮಾಡಿಲ್ಲ, ಅದ್ರಗೋಸ್ಕರ ಕ್ಷಮೆ ಇರಲಿ. ವೀಕ್ಷಕರೇ, ಇವತ್ತು ನಾನು ಹೇಳ ಹೊರಟ ವಿಚಾರ ತುಂಬಾ ಅದ್ಭುತವಾಗಿದೆ. ಅದು ಏನಂತ ಅಂದರೆ, ಒಬ್ಬರು ನಮ್ಮ ಮನೆಗೆ ಪೂಜೆಗೆ ಬಂದಿರ್ತಾರೆ. ನಮ್ಮ ಯೂಟ್ಯೂಬ್ ಪ್ರೋಗ್ರಾಮ್ ನೋಡುವಂಥವರೇ ಅವರು, ಅವ್ರ ಹೆಸರು ಬೇಡ. ಇವರು ನಾವು ಹೇಳ್ದಂಗೆ ಪ್ರತಿ ನಮ್ಮ ಆರತಿ ಯಾವಾಗ ಮಹಾರಾಜರ ಆರತಿ ಒಂದು ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಪ್ರಾರಂಭ ಆಯಿತು, ಅವತ್ತಿನಿಂದ ಹಿಡಿದು ಇವತ್ತಿನವರೆಗೂ ಇವರು ಆರತಿಯನ್ನು ನೋಡ್ತಾ ಇದ್ದಾರೆ. ಈ ಒಂದು ಅವರ ಅನುಭವ ತುಂಬ ಚೆನ್ನಾಗಿದೆ ಹೇಳೋಕ್ಕೆ ಮತ್ತು ಕೇಳೋಕ್ಕೂ. ಕೇಳಿಸ್ಕೊಳ್ಳಿ. ಆರತಿ ಸುಮಾರು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ, ಆದರೆ ಆರತಿ ಪ್ರಾರಂಭ ಆಗಿ ಸುಮಾರು ಒಂದು ಒಂದು ಒಂದೂವರೆ ತಿಂಗಳು ಆಗಿದೆ. ವಾರದಲ್ಲಿ ಎರಡು ಆರತಿಗಳಿರುತ್ತೆ, ಒಂದು ಗುರುವಾರ ಮತ್ತು ಒಂದು ರವಿವಾರ ಇರುತ್ತೆ. ಇದರಲ್ಲಿ ನೀವೇನು ಮಾಡುವಾಗಿಲ್ಲ, ಬರೀ ನಿಮಗೊಂದು ವಾಟ್ಸಪ್ ಕಾಲ್ ಬರುತ್ತೆ, ಕಾಲ್ನ ಅಟೆಂಡ್ ಮಾಡಿಕೊಂಡು ಕಿವಿಗೆ ಹಾಕ್ಕೊಂಡು ಹೆಡ್ಫೋನ್ನ ಕಿವಿಗೆ ಹಾಕ್ಕೊಂಡ್ಬಿಟ್ಟು ShreeSwamySamarth ಅಂತ ಜಪ ಮಾಡಬೇಕು. ಮತ್ತು ಆರತಿ ಮುಂಚೆ, ಆರತಿ ಪ್ರಾರಂಭವಾದ ಮೇಲೆ ನಾವು ಏನೇನು ರೂಲ್ಸ್ ಹೇಳಿರ್ತೀವೋ ಅದನ್ನು ಪಾಲಿಸ್ಬೇಕಾಗತ್ತೆ. ಇಷ್ಟೇ, ಇಲ್ಲೇನು ನೀವು ಬೇರೆ ಕೆಲಸ ಏನೂ ಮಾಡುವಾಗಿಲ್ಲ. ಸೊ ಇಲ್ಲಿ ಒಬ್ಬ ಭಕ್ತರು ಏನು ಮಾಡ್ತಾರೆ, ಅವ್ರಿಗೆ ಏನೋ ಒಂದು ಸಮಸ್ಯೆ ಇರುತ್ತೆ, ಅವ್ರಿಗೆ ಒಂದು ಹೇಳೋಕ್ಕಾಗದಿರ್ತಕ್ಕಂಥ ಒಂದು ಸಮಸ್ಯೆ ಇರುತ್ತೆ. ಆರತಿ ಅಟೆಂಡ್ ಆಗೋಕ್ಕಿಂತ ಮುಂಚೆ ಒಂದು ಥಾಟ್ಸ್ ಬರುತ್ತೆ ಇವ್ರ ತಲೆಯಲ್ಲಿ. ನಮ್ಮ ಗುರುಗಳು ಸ್ವಾಮಿ ಸಮರ್ಥರ ವಿಗ್ರಹನ ತಲೆ ಮೇಲೆ ಇಟ್ಕೊಂಡ್ಬಿಟ್ಟು ಆರತಿ ಮಾಡ್ತಾರೆ, ನಾನು ಯಾಕೆ ಅದನ್ನು ಮಾಡಬಾರ್ದು ಅಂಥೇಳಿ. ನನಗೇನು ಇವರು ಅದನ್ನು ಫಸ್ಟಿಗೆ ಹೇಳಿರಲಿಲ್ಲ, ಬಟ್ ಆ ಒಂದು ವಿಗ್ರಹನ ತಲೆ ಮೇಲೆ ಇಟ್ಕೊಂಡು ಇವ್ರೇನು ಮಾಡ್ತಾರೆ, ಆ ಒಂದು ಆರತಿಗೆ ಅಟೆಂಡ್ ಆಗ್ತಾರೆ.
ಆ ಆರತಿಗೆ ಅಟೆಂಡ್ ಆದಮೇಲೆ ನಮ್ಮ ಮನೆಗೆ ಬಂದ್ಬಿಟ್ಟು ಸ್ವಾಮಿ ಸಮರ್ಥರ ವಿಗ್ರಹ ಮತ್ತು ಪಾದುಕೆಯನ್ನು ತಲೆ ಮೇಲೆ ಇಟ್ಕೊಂಡು ಇವರು ಸ್ವಾಮಿ ಸಮರ್ಥರ ಅಭ್ಯಂಗ ಸ್ನಾನದ ನೀರನ್ನು ಹಾಕ್ಕೊಂಡು ಹೋಗಿರ್ತಾರೆ. ಆ ಒಂದು ಅದ್ಭುತವಾಗಿರ್ತಕ್ಕಂಥ ನೀರದು, ಅದನ್ನು ಒಂದು ಬಿಂದಿಗೆ ಹಾಕ್ಕೊಂಡು ಹೋಗಿರ್ತಾರೆ. ಇವ್ರ ಮನೆಯಲ್ಲಿರ್ತಕ್ಕಂಥ ವಿಗ್ರಹ ತುಂಬ ಚಿಕ್ಕದಿರುತ್ತೆ, ಅದು ನಾವೇ ಕೊಟ್ಟಿರ್ತೀವಿ, ಮಹಾರಾಜರ ಕೃಪಾಶೀರ್ವಾದದಿಂದ ಕೊಟ್ಟಿರ್ತೀವಿ. ಬಟ್ ಇವ್ರಿಗೆ ಏನಾಗುತ್ತೆ ಅಂದರೆ ಫೀಲಿಂಗ್ ಅದು, ಅವ್ರ ಮೈಯಲ್ಲಿ ಏನೋ ಒಂದು ಸಮಸ್ಯೆ ಇರುತ್ತೆ. ಆ ವಿಗ್ರಹ ತಲೆ ಮೇಲೆ ಇಟ್ಕೊಂಡು ಆ ಆರತಿ ಕೇಳಿಸ್ತಾ ಕೇಳ್ತಾ ಕೇಳ್ತಾ ಇವ್ರಿಗೆ ಆ ಒಂದು ಅಂದರೆ ಇವ್ರದ್ದೊಂದು ಇದನ್ನೇ ಬೇರೆ ಆಗೋಗುತ್ತೆ, ಥಾಟ್ಸೇ, ನಾನು ಎಲ್ಲಿದ್ದೀನಿ ಅನ್ನೋ ಫೀಲಿಂಗ್ ಗೊತ್ತಾಗಲ್ಲ, ಮೈ ತುಂಬ ಬೆವರು, ಈ ಥರ ಒಂದು ಅನ್ಕಾನ್ಷಿಯಸ್ ಆಗೋ ಥರ ಒಂದು ಫೀಲಿಂಗ್ಸು. ಆ ಆರತಿ ಮುಗಿಯೋವರೆಗೂ ಇವ್ರಿಗೆ ತಲೆಯಲ್ಲಿ ಇದನ್ನೇ ಇರಲ್ಲ, ನಾನು ಏನು ಮಾಡ್ತಾಯಿದ್ದೀನಿ, ಏನು ಮಾತಾಡ್ತಾಯಿದ್ದೀನಿ, ಏನು ಕೇಳಿಸ್ಕೊತಾ ಇದ್ದೀನಿ, ಅದು ಯಾವುದ್ರದ್ದು ಪರಿಜ್ಞಾನ ಇರಲ್ಲ. ಆರತಿ ಮುಗಿದೋಗುತ್ತೆ. ಆರತಿ ಮುಗಿದು ಒಂದು ಎರಡು ನಿಮಿಷಕ್ಕೆ ಇವ್ರಿಗೆ ಏನೋ ಒಂದು ಮೈಯಿಂದ ಒಂದು ದೊಡ್ಡ ಒಂದು ಒಂದು ಭಾರ ಕಡಿಮೆ ಆದಾಗೆ, ಹೋಲ್ ಬಾಡಿ ಫುಲ್ ರಿಲೀಫ್ ಆದಂಗೆ ಅಂತ ಹೇಳಿ ಇವರು ನಮ್ಮ ಹತ್ರ ಅದನ್ನು ಹಚ್ಕೊತಾರೆ. ಸೊ ಇದು ನಾವು ನಿಜವಾಗಿ ವೀಕ್ಷಕರೇ ನೀವು ನಂಬ್ತಿರಲ್ಲ ಗೊತ್ತಿಲ್ಲ, ಈ ಥಾಟ್ಸ್ ನನ್ನ ತಲೆಯಲ್ಲಿ ಬಂದಾಗ ಏನಿತ್ತು ಅಂದರೆ ಇದಕ್ಕೆ ಆನ್ಸರು, ನಾನು ವಾಟ್ಸಪ್ಪಲ್ಲಿ ಇದನ್ನು ಮಾಡ್ತಾಯಿದ್ದೀನಿ, ಇದು ಅಷ್ಟೊಂದು ಪರಿಣಾಮ ಬೀರುತ್ತಾ, ಇದು ಸಕ್ಸಸ್ಫುಲ್ ಆಗುತ್ತಾ? ಯಾಕಂದರೆ ದೇವರು ಮುಂದೆ ಇದ್ದು ಬೇಡ್ಕೊಂಡ್ರೆ ಒಲಿಯಲ್ಲ ಒಂದೊಂದು ಸಾರಿ. ಅಂಥದ್ರಲ್ಲಿ ನಾನೇನೋ ಒಂಥರ ವಿಚಿತ್ರವಾಗಿ ವಾಟ್ಸಪ್ಪಲ್ಲಿ ಒಂದು ಆರತಿ ಸ್ಟಾರ್ಟ್ ಮಾಡೋಕೆ ಹೋಗ್ತಾ ಇದ್ದೀನಿ, ಇದು ಸಕ್ಸಸ್ ಆಗುತ್ತಾ, ಇದು ರಿಸಲ್ಟ್ ತಂದು ಕೊಡುತ್ತಾ ಅಂಥೇಳಿ ಒಂದು ನಂಗೆ ತುಂಬಾ ದೊಡ್ಡ ಡೌಟ್ ಇತ್ತು ಅದು. ಬಟ್ ನಾ ನೀವು ನಂಬಲ್ಲ ವೀಕ್ಷಕರೇ, ನಾನು ಸ್ಟಾರ್ಟ್ ಮಾಡಿರೋದು ಏನಂತಂದರೆ ಒಂದು ಹತ್ತು ಆರತಿನ ಮಾಡೋಣ, ಹತ್ತು ಆರತಿಯಲ್ಲಿ ಏನಾದರೂ ಜನರ ಬಾಯಿಂದ ಪಾಸಿಟಿವ್ ವ್ಯೂಸ್ ಪಾಸಿಟಿವ್ ರಿಸಲ್ಟ್ ಬರಲಿಲ್ಲ ಅಂತಂದರೆ will drop out, ಅದನ್ನು ಸ್ಟಾಪ್ ಮಾಡೋಣ. ವೀಕ್ಷಕರೇ ನೀವು ನಂಬಲ್ಲ, ಇವತ್ತು ಇವತ್ತೊಬ್ಬರು ಫೋನ್ ಮಾಡಿದ್ದಾರೆ, ಸರ್ ನಿನ್ನೆ ನೀವು ಆರತಿ ಮಾಡಿದ್ರಲ್ಲ, ಇವತ್ತು ನಮಗೆ ಆರತಿ ಇದೆಯಾ ಇವತ್ತು ಅಂತೇಳಿ. ನಾನು ಒಂಥರ ವಿಚಿತ್ರ ಆಗೋದು ನನಗೆ, ಯಾಕೆ ಸರ್ ಹಿಂಗಂತ. ಇಲ್ಲ ಸರ್, ಆ ಒಂದು ಆ ಅದೊಂದು ಬೇರೆ ಅದು. ಅಷ್ಟಕ್ಕೂ ನಿನ್ನೆ ನಾನು ಶೂಟಿಂಗಲ್ಲಿದ್ದೆ, ಶೂಟಿಂಗಲ್ಲಿದ್ದಾಗ ಆರತಿ ತೊಗೊಂಡಿದ್ದು, ತಕ್ಕ ಮಟ್ಟಿಗೆ ಮಾಡಿದೆ, ಶೂಟಿಂಗ್ ಸಿಚುವೇಶನ್ ಹಂಗಿತ್ತು. ಓಕೆ, ಇಷ್ಟ ಆಯಿತು. ಇದಾದಮೇಲೆ ಎಷ್ಟೋ ಜನ ನಂಗೆ ಕರೆ ಮಾಡಿ ಹೇಳ್ತಾರೆ, ಇಲ್ಲ ಸಂತೋಷ್ ಸರ್, ಸಂತೋಷ್ ಅಣ್ಣ, ನೀವು ದಯಮಾಡಿ ನೀವು ಆರತಿ ನಿಲ್ಲಿಸಬೇಡಿ, ಆರತಿ ಕಂಟಿನ್ಯೂ ಮಾಡಿ ನೀವು, ಅದರಲ್ಲಿ ಒಂದು ಶಕ್ತಿ ಇದೆ, ಏನೋ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಪವರ್ ವ್ಯೂಸ್ ಬರುತ್ತೆ ಆ ಸ್ಪೀಕರ್ ಇಟ್ಟು. ಇವರು ಇವ್ರಿಗೆ ಏನು ದೇವ್ರ ಥಾಟ್ಸ್ ಕೊಟ್ಟನೋ ಒಂದು ಗೊತ್ತಿಲ್ಲ ವೀಕ್ಷಕರು ನನಗೆ. ನಾನು ಇದನ್ನು ಯಾವುದು ಇವ್ರಿಗೆ ಹೇಳೇ ಇಲ್ಲ ನಾನು ಇದನ್ನು ಮಾಡು ಅಂತೇಳಿ. ಕೆಲವೊಂದಿಷ್ಟು ಜನ ಆರತಿಯಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಅದನ್ನು ಸ್ಪೀಕರ್ ಆನ್ ಮಾಡಿ ಕೈ ಬಿಟ್ಬಿಡೋದು, ಮೈಕ್ ಆನ್ ಆಫ್ ಮಾಡೋದು, ಸ್ಪೀಕರ್ನ ಆನ್ ಮಾಡಿ ಅಂದರೆ ಆ ಪಾಸಿಟಿವ್ ವ್ಯೂಸು ಆ ಮನೆ ತುಂಬ ಒಂದು ಸ್ಪ್ರೆಡ್ ಆಗಲಿ ಆ ಒಂದು ವೈಬ್ರೇಷನ್ನು ಅಂತ. ಇದು ನೋಡಿ, ಇದು ಏನು ಅನ್ನೋಕ್ಕಾಗುತ್ತೆ ವೀಕ್ಷಕರೇ ಇದಕ್ಕೆ? ಹಾಂ, ನಾನು ಇಲ್ಲಿ ಸ್ವಾಮಿ ಸಮರ್ಥರ ವಿಗ್ರಹದ ಮುಂದೆ ಕೂತ್ಕೊಂಡು ನಾನು ಪ ನಾನು ಜಪ ಮಾಡ್ತೀನಿ, ಓಕೆ. ನನ್ನ ಜೊತೆ ಸುಮಾರು ಜನನೂ ಮಾಡ್ತಾರೆ, ಒಂದು ಇಪ್ಪತ್ತು ಜನ ಮಾಡ್ತಾರೆ. ಬಟ್ ಇಲ್ಲೊಂದು ದೊಡ್ಡ ಪ್ಲಸ್ ಪಾಯಿಂಟ್ ಏನು ಗೊತ್ತಾ, ಇಪ್ಪತ್ತು ಜನ ಹನ್ನೊಂದು ಮಾಲೆ ಜಪ ಮಾಡಿದಾಗ ಇಪ್ಪತ್ತು ಸಾವಿರದ ಮೇಲೆ ಕೌನ್ಸಿಂಗ್ ಆಗುತ್ತೆ. ಅದು ಎಲ್ಲರೂ ಮಾಡ್ತಾರೆ ಅಲ್ವಾ? ಸೊ ಒಬ್ಬರು ಒಂದು ಮಾಲೆ ಮಾಡೋದಕ್ಕೂ ಹತ್ತು ಜನ ಹತ್ತು ಮಾಲೆ ಮಾಡೋದಕ್ಕೂ ವ್ಯತ್ಯಾಸ ಇರುತ್ತೆ. ಇದನ್ನು ನೀವು ಕೂಲಂಕುಷವಾಗಿ ಇದನ್ನು ಈ ಒಂದು ಆಡಿಯೋನ ಕೇಳಿಸ್ಕೊಂಡ್ರೆ ನಿಮ್ಗೆ ಅರ್ಥ ಆಗುತ್ತೆ ಇದರಲ್ಲಿ ಎಂಥ ಒಂದು ತಾಕತ್ತಿದೆ ಅಂತೇಳಿ. ನೀವು ನಾನು ನಿಮಗೆ ಒಂದು ವಿಚಿತ್ರ ಘಟನೆ ಅನ್ನಿಸ್ಬೋದು ನಿಮಗೆ. ನೀವು ಒಂದು ಇಪ್ಪತ್ತೊಂದು ಆರತಿ ಅಟೆಂಡ್ ಆದರೆ ನಿಮ್ಗೆ ಗೊತ್ತಾಗುತ್ತೆ ಇದರದ್ದು ಶಕ್ತಿ ಏನಿದೆ ಅಂತೇಳಿ. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಇಪ್ಪತ್ತೊಂದು ಆರತಿ ನೀವು ಅಟೆಂಡ್ ಆಗಬೇಕು, ಅವಾಗ ಗೊತ್ತಾಗುತ್ತೆ ಇದರಲ್ಲಿ ಏನು ಕೆಪಾಸಿಟಿ ಇದೆ, ಸ್ವಾಮಿ ಸಮರ್ಥರಂದ್ರೇನು, ಅವರ ಆರತಿ ಅಂದ್ರೇನು, ಅವರ ನಾಮಸ್ಮರಣೆಯ ಒಂದು ರುಚಿ ಹೆಂಗಿರುತ್ತೆ ಅದು ಅವಾಗ ಗೊತ್ತಾಗುತ್ತೆ. ಇವಾಗ ನಾವು ಹೇಳಿದ್ರೆ ಅಯ್ಯೋ ಏನೋ ಹೇಳ್ತಾನೆ ಬಿಡಪ್ಪ ಅನ್ನೋ ಥಾಟ್ಸ್ ಇರುತ್ತೆ. ಬಟ್ ಅಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇರುತ್ತೆ ಅದರಲ್ಲಿ. ನಾವೆಲ್ಲರೂ ಸೇರಿ ಮಾಡೋದ್ರಿಂದ ಒಂದು ಕಟ್ಟಿಗೆನ ಒಬ್ಬನು ಬೇಗ ಮುರಿದು ಬಿಡ್ಬೋದು, ಹತ್ತು ಕಟ್ಟಿಗೆನ ಸೇರಿಸಿ ಮುರಿಯೋಕ್ಕಾಗಲ್ಲ. ಸೊ ಹಾಗೆ ಹತ್ತು ಜನ ಮಾಡು ಸೇರಿಸುವ ಹತ್ತು ಜನ ಸೇರಿ ಮಾಡುವಂಥ ಆರತಿ ಹಂಡ್ರೆಡ್ ಪರ್ಸೆಂಟು ಅದು ಮಹಾರಾಜರಿಗೆ ತಲುಪುತ್ತೆ. ಸೊ ಇವಾಗ ನಿಮ್ಮ ಕಣ್ಮುಂದೆ ಇರೋದು ನಮ್ಮ ಸ್ವಾಮಿ ಸಮರ್ಥರ ವಿಗ್ರಹ. ಈ ಒಂದು ಅರಿಶಿಣದ ಅಲ್ಲಿ ಅವ್ರನ್ನ ಕುಂದಿರಿಸಿದ್ದೀವಿ. ಮತ್ತು ಹಿಂದೆ ನೀವು ನೋಡ್ತಾ ಇರ್ಬೋದು ದತ್ತಾತ್ರೇಯ ಮಹಾರಾಜರ ಒಂದು ಅವ್ರನ್ನ ಕುಂದಿರ್ಸಕ್ಕಂಥ ಒಂದು ಮಲಗಿಸಿರ್ತಕ್ಕಂಥ ಜಾಗ ಅದು. ಅವರನ್ನು ಸುಮಾರು ಇವಾಗ ಸೆವೆನ್ ಡೇಸ್ ಪಾರಾಯಣ ನಡೀತಾ ಇದೆ. ಆ ಒಂದು ಅರಿಶಿಣದಲ್ಲಿ ಅವ್ರಿಗೆ ಮಲಗಿಸಿದ್ದೀವಿ. ಮದುವೆ ವಿಚಾರನೋ, ಅಂಗಡಿಯ ಸಮಸ್ಯೆನೋ, ವ್ಯಾಪಾರ ಸಮಸ್ಯೆನೋ ಎಲ್ರಿಗೂ ಸಹಿತ ಈ ಒಂದು ಅರಿಶಿಣದ ಪ್ರಸಾದವನ್ನು ನಾವು ಕೊಡ್ತೀವಿ. ಖಂಡಿತವಾಗಿಯೂ ತುಂಬ ಜನಕ್ಕೆ ಇದರಿಂದ ತುಂಬ ಪಾಸಿಟಿವ್ ವ್ಯೂಸ್ ಬಂದಿದೆ. ಇದ್ರ ಜೊತೆ ಇನ್ನೊಂದು ನಮ್ಮ ಒಂದು ಖುಷಿ ತರುವಂಥ ವಿಚಾರ ಏನಂತಂದರೆ, ಶಾಬರಿ ಮಂತ್ರದ ಒಂದು ಹೋಮ ಬೆಳಗಿನ ಜಾವ ಫಸ್ಟ್ ಆಗುತ್ತೆ, ಅದಾದಮೇಲೆ ಪಾರಾಯಣ ಸ್ಟಾರ್ಟ್ ಆಗುತ್ತೆ. ಸೊ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಪಾರಾಯಣದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೆಲ್ರಿಗೂ ಒಳ್ಳೆಯದಾಗಲಿ, ಮತ್ತು ಈ ಹೋಮ ನೋಡುವವರೆಗೂ ಮತ್ತು ಮಾಡುವವರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.